ಎಲ್ಲ ಚಲನಚಿತ್ರ ನಟರ ಫೋಟೋಸ್ ಎಲ್ಲ ಇದೆ ಸರ್ ಇಲ್ಲೆಲ್ಲ.
ಸಿನಿಮಾದ ಹೆಸರು ಭೈರತಿ ರಣಗಲ್ ಅಂತ ಹೇಳಿ.
ಓಹೋ, ಪ್ರತಿಯೊಂದಕ್ಕೂ ತನ್ನದೇ ಆದ ಇತಿಹಾಸ ಇರ್ಬೋದಲ್ಲ ಸರ್.
ಅದು ನನ್ನ ಪೊಲೀಸ್ ಪಾತ್ರ.
ಮೈನಾವನ್ನ ಎಕ್ಸ್ಪ್ಲೋರ್ ಮಾಡಿದ್ದು ಪ್ರಭಾಕರ್ ಜೋಶಿ ಅವರು.
ಜೋಶಿ ಅವ್ರು ಅಂದ್ರೆ ನನ್ನ ಮೊದಲ ಪ್ರಶಸ್ತಿನ ನನ್ನ ಮಗ ಮತ್ತು ನಮ್ಮ ತಂದೆ ತಗೊಂಡಿದ್ದೆ.
ಓಕೆ
ಶಾಸನ ಅದು, ಅದು ಹಲ್ಮಿಡಿ ಶಾಸನ.
ಓಕೆ, ಹಲ್ಮಿಡಿ ಶಾಸನ
ವಿಧಾನಸಭೆಯ ಉಪಸಭಾಧ್ಯಕ್ಷರಾಗಿದ್ದಂಥವ್ರು ನಮ್ಮ ಸೇಡಮಿನ ನೆಲದ ಶಾಸಕರು ಕೈಬಳಿಗೆ ಪ್ರಶಸ್ತಿ ನನಗೆ ಕೊಟ್ಟರು.
ಅಂದ್ರೆ ಇದಾ ಸರ್? ರೈಟ್ ರೈಟ್, ಇದು ಸರ್.
ಇದು ನನ್ನ 22ನೇ ನಾಟಕ. ಅವರು ಲಾಲ್ ಅಹ್ಮದ್ ಬಂದೇ ನವಾಜ್ ಖಲೀಫ್ ಅಲ್ದಾಳ್ ಅಂತ ಹೇಳಿ.
ಓಕೆ, ಬಡತನ ತೆಗಿಬೇಕಂದ್ರೆ ಬರೀ ದುಡ್ಡೇ ಅಲ್ಲ ಸರ್, ಅಕ್ಷರಗಳಿಂದ ಕೂಡ ಸಾಧ್ಯ ಅಂತಕ್ಕಂಥ ತಾವು ಮಾಡಿ ತೋರ್ಯಾರ.
ಅಲ್ಲ, 6 ತಿಂಗಳು ಬದುಕಬಹುದು, ನಿಮ್ಮ ತಾಯಿ ಹೆಚ್ಚು ಬದುಕಂಗಿಲ್ಲ, ಯಾಕಂದ್ರೆ ಗಂಟಲು ಕ್ಯಾನ್ಸರ್ 3ನೇ ಸ್ಟೇಜ್ನಲ್ಲಿದೆ, ಈಗ ಹೆಚ್ಚು ನಿಮಗೆ ಸಮಯ ಕೊಡಲ್ಲ ಅದು ಅಂತ ಹೇಳಿ ನಮ್ಮ ತಾಯಿ ಆಯಸ್ಸು 6 ವರ್ಷದವರೆಗೆ ವಿಸ್ತಾರ.
ಹೌದು.
ನಮ್ಮ ಮನೆಯಲ್ಲೊಂದು ಸಣ್ಣ ಪಾಪವಿರುವುದು, ಎತ್ತಿಕೊಳ್ಳಲು ಹೋದರೆ ಅದಕ್ಕೆ ಕೋಪ ಬರುವುದು. ಇದು ಅಮ್ಮ ಕಲಿಸಿದ ಪಾಠ.
ಓಕೆ, ಹ್ಮ್.
ಆ ಆಲೋಚನೆಯೇ ಅಮ್ಮ ಪ್ರಶಸ್ತಿ. ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ ಡಿಗ್ರಿ ಕಾಲೇಜುಗಳಿಗೆ ಪಠ್ಯ ಆಗಿದೆ.
ಓಹೋ,
ಒಂದು 55 ಪುಸ್ತಕ ಆಗಿದೆ. ಒಂದು 23,000 ಮ್ಯಾಲ.
ಪರಿಸ್ಥಿತಿ ಬಂದಿತ್ತ ಅಂತ.
ನಾನು ಮೊದಲನೇ ಪುಸ್ತಕ ಪ್ರಿಂಟ್ ಮಾಡಿದಾಗ ನಮ್ಮ ತಂದೆಯವ್ರು ಬೇಡ ಅಂದರು.
ನೀವು ಬೈ ಬರ್ತ್ ಸಾವುಕಾರಲ್ಲ.
ನೀವು ಆ್ಯಕ್ಟಿಂಗ್ ಮಾಡ್ತೀರೇನ್ರಿ ಅಂತಂದ್ರು. ರಾಜಶೇಖರ್ ಕಂಬಾರ್ ಅಂತೇಳಿ ಅವರು ನನಗೆ ಕರೆದು ಸಮಯ ಚಾನಲ್ನಲ್ಲಿ ಅವಕಾಶ ಮಾಡಿಕೊಟ್ರು.
ಹ್ಮ್.
ಸತೀಶ್ ಜಾರಕಿಹೊಳಿ ಸಾಹೇಬರು ನನಗೆ ಸ್ಕೋಪ್ ಕೊಟ್ಟರು. GN Mohan ಅಂತೇಳಿ ಅವರು ನನಗೆ ಬೆನ್ನ ಹಿಂದಿನ ಬೆಳಕಾಗಿ ನಿಂತರು.
GN Mohan ಅವರು.
ಇವ್ರು ಒಂದು ಪುಸ್ತಕ ಬರೆದಿದ್ರು, ಹೆಜ್ಜೆ ಮೂಡುವ ಮುನ್ನ. ಆ ಪುಸ್ತಕ ನೋಡೇ ಇವ್ರಿಗೆ ಕೊಟ್ಟಾರ. ಏ ಏನು ನಾಟಕ ಮಾಡ್ತಾರಂತಲ್ಲ, ಅಯ್ಯೋಯ್ಯೋ ನಾಟಕ ಮಾಡ ಬೇರೆ ಹುಡುಗಿಯರ ಸಂಗಟ ಮಾಡ್ತಾರ, ನೀ ಹೆಂಗ್ ಸಹನ ಮಾಡ್ತಿದಿ?
ಹಾ ಹಾ.